ಎಲ್ರಿಗೂ ನಮಸ್ಕಾರ. ಆಗಸ್ಟ್ ತಿಂಗಳ ಮೀನರಾಶಿಯ ಭವಿಷ್ಯವನ್ನು ನಾವಿವತ್ತು ನೋಡ್ತಾ ಹೋಗೋಣ. ಇಲ್ಲಿ ನಿಮಗೆ ಬುಧ ಮತ್ತು ಸೂರ್ಯ ಆರನೇ ಮನೆಯಲ್ಲಿ ಆಗಸ್ಟ್ ಆರಂಭದಲ್ಲಿ ಇರೋದ್ರಿಂದ ಕೆಲಸದಲ್ಲಿ ಸ್ಪರ್ಧಾತ್ಮಕವಾದಂತಹ ಸ್ಥಿತಿ ಇರುತ್ತೆ. ನೀವು ಸರಿಯಾದಂತಹ ಶ್ರಮವಹಿಸಿ ಕೆಲಸವನ್ನು ಮಾಡಿದರೆ ನಿಮಗೆ ಫಲ ಖಂಡಿತವಾಗಿಯೂ ಇಲ್ಲಿ ದೊರಕಲಿಕ್ಕಿದೆ. ನೀವು ಮೊದಲ ಭಾಗದಲ್ಲಿ ಮಾಡಿದಂತಹ ಸರಿಯಾದ ಶ್ರಮದ ಫಲ ನಿಮಗೆ ತತ್ಕ್ಷಣದಲ್ಲಿ ಕಾಣದೇ ಇದ್ರೂ ಕೂಡ ಆಗಸ್ಟ್ ಎರಡನೇ ಭಾಗದಲ್ಲಿ ನಿಮಗೆ ಅದರ ಫಲವನ್ನು ನೋಡ್ಬೋದಾಗಿದೆ. ಮಂಗಳ ಎಂಟನೇ ಮನೆಯಲ್ಲಿದ್ದಾನೆ. ಶೇರ್ ಮಾರುಕಟ್ಟೆ ಇರ್ಬೋದು ಅಥವಾ ಹೂಡಿಕೆ ಸಂಬಂಧಿ ವ್ಯವಹಾರಗಳಲ್ಲಿ ಯಾರ್ಯಾರು ಇದ್ದೀರಾ ಅವರೆಲ್ಲರೂ ಕೂಡ ಜಾಗೃತೆಯಿಂದ ನಡ್ಕೊಳ್ಳೋದು ಉತ್ತಮ. ಸೂರ್ಯ ಹಾಗೆ ಬುಧ ಏಳನೇ ಮನೆಗೆ ಸಾಗ್ತಾ ಇದ್ದಂತೆ ನಿಮ್ಮ ಉದ್ಯೋಗದ ಪಾಲುದಾರರು ಯಾರಿದ್ದಾರೆ ಅವರೊಂದಿಗೆ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳೋದು ಇಲ್ಲಿ ಅತ್ಯಗತ್ಯ. ಹೊಸ ಒಪ್ಪಂದಗಳು ಯಾವುದೇ ಇದ್ರೂ ಕೂಡ ಅದನ್ನು ಡಾಕ್ಯುಮೆಂಟ್ಗಳ ಮೂಲಕ ಲಿಖಿತ ರೂಪದಲ್ಲಿ ಇಟ್ಕೊಳ್ಳೋದು ಜಾಣತನ ಅಂತೇಳಿ ನೋಡ್ಬೋದು. ಗುರು ಎರಡನೇ ಮನೆಯಲ್ಲಿದ್ದಾನೆ. ಹಣಕಾಸಿನ ವ್ಯವಹಾರದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ತಾಪತ್ರಯಗಳು ಕಂಡುಬರೋದಿಲ್ಲ. ಇನ್ನು ಹಳೆ ಸಾಲಗಳು ಯಾವುದಿದೆ ಅದನ್ನು ಎಷ್ಟಾಗುತ್ತೋ ಅಷ್ಟು ಈ ತಿಂಗಳಲ್ಲಿ ತೀರಿಸ್ಕೊಂಡು ಹೋಗೋದು ನಿಮ್ಮ ಜಾಣತನ ಆಗಿರುತ್ತೆ. ಹಣ ಬಂದಾಗ ಸರಿಯಾದ ರೀತಿಯಲ್ಲಿ ಅದನ್ನು ಉಪಯೋಗಿಸ್ಕೊಳ್ಬೇಕು. ಹೆಚ್ಚಿನ ಖರ್ಚುಗಳನ್ನು ಅನವಶ್ಯಕವಾಗಿ ತಂದುಕೊಂಡ್ರೆ ಮುಂದೆ ನಿಮಗೆ ತೊಂದರೆ ಆಗುವಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಇಲ್ಲಿ ನಿಮಗೆ ಕುಟುಂಬದ ಸಹಕಾರದಿಂದ ಉಳಿತಾಯ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಹಣಕಾಸಿನ ಬಗ್ಗೆ ಸರಿಯಾದಂತಹ ಪ್ಲಾನ್ಗಳನ್ನು ಮಾಡಿಕೊಳ್ಳಿ. ಗುರು ಎರಡನೇ ಮನೆಗೆ ದೃಷ್ಟಿಕೋನವನ್ನು ಇಟ್ಕೊಂಡಿರೋದ್ರಿಂದ ಸಂತೋಷದ ವಾತಾವರಣವನ್ನು ನೀವು ಇಲ್ಲಿ ನೋಡ್ಬೋದು. ಆದರೆ ರಾಹು ಒಂದನೇ ಮನೆಯಲ್ಲಿರ್ತಾನೆ. ಇದು ನಿಮ್ಮ ಮಾತು ಹಾಗೆ ನಿಮ್ಮ ವರ್ತನೆಯ ಮೇಲೆ ನಿಯಂತ್ರಣವನ್ನು ಇಟ್ಟುಕೊಂಡ್ರೆ ಸಂಸಾರದಲ್ಲಿ ಸ್ವಲ್ಪ ಸುಖವನ್ನು ನೀವು ಕಾಣಬಹುದಾಗಿದೆ. ಇದಕ್ಕೆ ಸಂಸಾರದಲ್ಲಿ ಯಾರು ಹಿರಿಯರಿದ್ದಾರೆ ಅವರ ಸಲಹೆಯನ್ನು, ಅವರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಪ್ರತಿಯೊಂದು ಮಾತು ಕೂಡ ವಿಚಾರವನ್ನು ಮಾಡಿ ಮಾತನಾಡಿಕೊಂಡು ಹೋಗೋದು ಉತ್ತಮ. ಶುಕ್ರ 5 ಮತ್ತು 6ನೇ ಮನೆಗೆ ಸಾಗೋದ್ರಿಂದ ಪ್ರೀತಿಯ ಒಡನಾಟದಲ್ಲಿ ಯಾರ್ಯಾರಿದ್ದೀರಾ ಸ್ವಲ್ಪ ಸಮಯದ ದ್ವಂದ್ವ ನಿಮಗೆ ಕಂಡುಬರಬಹುದು. ಸರಿ ತಪ್ಪು ಈ ಥರ ನಿಮ್ಮ ಮನಸ್ಸು ಚಂಚಲ ಆಗುವಂತಹ ಸಾಧ್ಯತೆಗಳಿದೆ. ಕೇತು ಏಳನೇ ಮನೆಯಲ್ಲಿರ್ತಾನೆ. ದಾಂಪತ್ಯ ಜೀವನದ ಬಗ್ಗೆ ಹೆಚ್ಚಿನದಾದಂತಹ ಸಮಯವನ್ನು ನೀವು ಕೊಡೋದು ಅತ್ಯಗತ್ಯ ಆಗಿರುತ್ತೆ. ನಿಮ್ಮ ಭಾವನೆಗಳನ್ನು ನೀವು ಮುಕ್ತವಾಗಿ ಹಂಚಿಕೊಳ್ಳಿ, ಸಂಸಾರದಲ್ಲಿ ಖುಷಿಯನ್ನು ಕಾಣಬಹುದು. ಮಂಗಳ ಎಂಟನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ರಕ್ತ ಸಂಬಂಧಿ ಸಮಸ್ಯೆಗಳಿರ್ಬೋದು ಅಥವಾ ಇನ್ನಿತರ ಸಮಸ್ಯೆಗಳುಂಟಾಗುವಂತಹ ಸಾಧ್ಯತೆ, ಸ್ವಲ್ಪ ಎಚ್ಚರವಾಗಿರೋದು ಉತ್ತಮ. ಶನಿ 12ನೇ ಮನೆಯಲ್ಲಿದ್ದಾನೆ. ಮಾನಸಿಕ ಒತ್ತಡವನ್ನು ಮಾಡಿಕೊಳ್ಬೇಡಿ. ಯಾವುದೇ ವಿಚಾರವನ್ನು ಕೂಡ ಅತಿಯಾಗಿ ಚಿಂತೆಯನ್ನು ಮಾಡೋದು ಇಲ್ಲಿ ಅಗತ್ಯ ಇಲ್ಲ. ಎಲ್ಲದಕ್ಕೂ ಸರಿಯಾದ ಸಮಯವನ್ನು ನೀವು ಕಾದು ಕುಳಿತುಕೊಳ್ಬೇಕಾಗತ್ತೆ. ಇದಕ್ಕೆಲ್ಲ ಪರಿಹಾರವನ್ನು ನೀವು ಯಾವ ರೀತಿಯಾಗಿ ಮಾಡ್ಕೊಳ್ಬೋದು ಅಂತ ನೋಡೋದಾದರೆ, ಶನಿವಾರದಂದು ಓಂ ಶನೈಶ್ಚರಾಯ ನಮಃ ಅಂಥೇಳಿ ಶನಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಹಾಗೆ ಶನಿವಾರ ಅಶ್ವತ್ಥ ಮರದ ಪ್ರದಕ್ಷಿಣೆಯನ್ನು ಮಾಡಿದರೆ ತುಂಬ ಉತ್ತಮ. ಹಾಗೆ ಓಂ ಗುರುಭ್ಯೋ ನಮಃ ಮಂತ್ರವನ್ನು ಪ್ರತಿದಿನ 11 ಬಾರಿ ಜಪವನ್ನು ಮಾಡಿಕೊಳ್ಳಿ. ಮೀನರಾಶಿಯವರಿಗೆ ಮಿಶ್ರ ಫಲಿತಾಂಶದ ಸಮಯ ಅಂಥೇಳಿ ನೋಡ್ಬೋದು. ಆಧ್ಯಾತ್ಮದತ್ತ ಸ್ವಲ್ಪ ಮುಖ ಮಾಡಿದರೆ ಜೀವನ ತುಂಬ ಉತ್ತಮವಾಗಿರುತ್ತೆ. ಶ್ರದ್ಧೆ ಹಾಗೆ ನಿಮ್ಮಲ್ಲಿ ಧೈರ್ಯ, ಸರಿಯಾದಂತಹ ಶ್ರಮ, ಈ ಮೂರು ನಿಮ್ಮ ಯಶಸ್ಸಿನ ಮಂತ್ರ ಅನ್ನೋದನ್ನು ನೀವು ನೆನಪಿನಲ್ಲಿಟ್ಟುಕೊಂಡು ಮುಂದಿನ ಕೆಲಸ ಕಾರ್ಯಗಳನ್ನು ಮಾಡ್ತಾ ಹೋಗ್ಬೋದು. ಬಂಧುಗಳೇ, ಮೀನರಾಶಿಯ ಭವಿಷ್ಯವನ್ನು ನೋಡಾಗಿದೆ. ಮುಂದಿನ ವಿಡಿಯೋದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು.